ಹಾಯ್ ಫ್ರೆಂಡ್ಸ್, KannadaUTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಇವತ್ತು ಜನವರಿ 18 ಶುಕ್ರವಾರ. ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಮತ್ತು 6 ಪ್ರಮುಖ ಸುದ್ದಿಗಳು. ಮೊದಲಿಗೆ, ಇನ್ನು ಕೇವಲ 2 ತಿಂಗಳಲ್ಲಿ 10ನೇ ಕ್ಲಾಸ್ ಮತ್ತು ಪಿಯುಸಿ ಪರೀಕ್ಷೆ ನಡೆಯಲಿದ್ದು, ಜಮ್ಮು ಕಾಶ್ಮೀರ್ನಲ್ಲಿ PUBG game ಅನ್ನು ಬ್ಯಾನ್ ಮಾಡಿದ್ದಾರೆ. ಈ ನಿರ್ಧಾರವನ್ನು ಇನ್ನು ಹಲವು ರಾಜ್ಯಗಳಲ್ಲಿ ಬ್ಯಾನ್ ಮಾಡುವ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ಮಕ್ಕಳು ಓದುವುದನ್ನು ಬಿಟ್ಟು ಸದಾ PUBG game ಆಡುತ್ತಿರುತ್ತಾರೆ. ಇನ್ನ ಮುಂದಿನ ವಿಚಾರಕ್ಕೆ ಹೋಗುವ ಮುನ್ನ ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ಎರಡನೆಯ ಸುದ್ದಿ, ಇನ್ಮುಂದೆ ಪೆಟ್ರೋಲ್ ಡೀಸೆಲ್ ಗಾಡಿಗಳ ಮೇಲೆ ಗ್ರೀನ್ ಟ್ಯಾಕ್ಸ್ ಬೀಳಲಿದೆ. ಇದಕ್ಕೆ ಕಾರಣ ಎಲೆಕ್ಟ್ರಿಕ್ ವಾಹನಗಳನ್ನು ಜಾಸ್ತಿ ಉಪಯೋಗಿಸಬೇಕೆಂದು ಮತ್ತು ಎಲೆಕ್ಟ್ರಿಕ್ ವಾಹನ ಕೊಳ್ಳುವವರಿಗೆ 50% ಸಬ್ಸಿಡಿ ಸರ್ಕಾರದಿಂದ ಸಿಗಲಿದೆ. ಅಂದರೆ 1 ಲಕ್ಷ ರೂಪಾಯಿ ಎಲೆಕ್ಟ್ರಿಕ್ ಗಾಡಿ ಕೊಂಡರೆ 50,000 ರೂಪಾಯಿ ಸರ್ಕಾರ ಕೊಡಲಿದೆ. ಇನ್ನು ಮೂರನೆಯ ಸುದ್ದಿ, ಮನೆಯಲ್ಲೇ ಕೂತು 5,000 ರೂಪಾಯಿ ಹಣವನ್ನು ಗೆಲ್ಲಬಹುದು. ಹೇಗೆಂದರೆ, ಸೇಲ್ ಟಿಎಂಟಿ ಎನ್ನುವ ಸ್ಟೀಲ್ ಕಂಪನಿಯೊಂದು ಹೆಸರು ಇಡುವವರಿಗೆ 5,000 ರೂಪಾಯಿ ಬಹುಮಾನ ಸಿಗಲಿದೆ. ಆ ಹೆಸರಿನಲ್ಲಿ ಶಕ್ತಿ, ವಿಶ್ವಾಸ ಮತ್ತು ಭರವಸೆ ಈ 3 ಪದಗಳ ಬಳಕೆ ಇರಬೇಕು. ನಿಮಗೂ ಒಳ್ಳೆಯ ಹೆಸರೇನಾದ್ರೂ ತಲೆಗೆ ಹೊಳೆದರೆ ಈ ಲಿಂಕ್ನಲ್ಲಿ ಹೋಗಿ ನಿಮಗೆ ಹೊಳೆದ ಹೆಸರನ್ನು ಕೊಡಬಹುದು. ನಾಲ್ಕನೆಯ ಸುದ್ದಿ, ಇನ್ಮುಂದೆ ಬೈಕ್ಗಳಲ್ಲಿ, ಗಾಡಿಗಳಲ್ಲಿ ಸಿಮ್ ಕಾರ್ಡ್ ಅಳವಡಿಸಲಾಗುವುದು. ಇದು ಜಿಪಿಎಸ್ನ ರೀತಿ ಕೆಲಸ ಮಾಡುವುದು. ಆಗ ಗಾಡಿಗಳು ಕಳ್ಳತನವಾದರೂ ಸಹ ಸಲೀಸಾಗಿ ಕಂಡುಹಿಡಿಯಬಹುದು. ಐದನೆಯ ಸುದ್ದಿ, ಇನ್ಮುಂದೆ ಯಾವ ಟಿವಿ ಚಾನೆಲ್ಗಳು ಯಾರು ನೋಡುವುದಿಲ್ಲವೋ ಅಥವಾ ಅತಿ ಕಡಿಮೆ ನೋಡುವರೋ ಆ ಟಿವಿ ಚಾನೆಲ್ಗಳು ಸ್ಥಗಿತಗೊಳ್ಳಲಿದೆ. ಇದು ಟ್ರಾಯ್ ಇಂದ ಬಂದಿರುವ ಆದೇಶ. ಇನ್ನು ಕೊನೆಯ ಸುದ್ದಿ, ಇವತ್ತು ಭಾರತ ಮತ್ತು ಆಸ್ಟ್ರೇಲಿಯಾದ ಕೊನೆಯ ಏಕದಿನ ಪಂದ್ಯ ನಡೆಯುತ್ತಿದೆ. ಈಗ ಸರಣಿ 1-1 ಸಮಬಲದಲ್ಲಿದೆ. ಈ ಮ್ಯಾಚ್ ಗೆದ್ದವರು ಸರಣಿ ಗೆಲ್ಲಲಿದ್ದಾರೆ. ಆಸ್ಟ್ರೇಲಿಯಾ ಮೊದಲು ಬ್ಯಾಟಿಂಗ್ ಮಾಡುತ್ತಿದ್ದು, ಈಗ 30 ಓವರ್ಗಳಿಗೆ 124 ರನ್ಗಳಿಗೆ 5 ವಿಕೆಟ್ ಕಳೆದುಕೊಂಡಿದೆ. ಇನ್ನ ಜಮ್ಮು ಕಾಶ್ಮೀರ್ನಲ್ಲಿ ಶಾಲಾ ಮತ್ತು ಕಾಲೇಜ್ ಮಕ್ಕಳಿಗೆ ಪಬ್ಜಿ ಬ್ಯಾನ್ ಮಾಡಿದ್ದು, ಕರ್ನಾಟಕದಲ್ಲೂ ಇದೇ ರೀತಿ ಬ್ಯಾನ್ ಮಾಡಬೇಕಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.